ನಮಸ್ತೆ ಸ್ನೇಹಿತರೆ, ನಾವು ಶಬ್ದದಿಂದ ಮಾಡಲ್ಪಟ್ಟಿದ್ದೇವೆ. ಪ್ರಾಚೀನ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಸೃಷ್ಟಿಯಲ್ಲಿ ಮೊದಲು ಬಂದದ್ದು ಧ್ವನಿ. ಮಂತ್ರವು ಆಧ್ಯಾತ್ಮಿಕವಾಗಿ ಶಕ್ತಿಯುತವಾದ ಧ್ವನಿಯಾಗಿದೆ. ಮಂತ್ರದ ನಿರಂತರ ಮತ್ತು ಪುನರಾವರ್ತಿತ ಪಠಣ, ವಿಶೇಷವಾಗಿ ಬೆಳಗ್ಗೆ ಜಪಿಸುತ್ತಿರುವ ವ್ಯಕ್ತಿಯೊಳಗೆ ಬದಲಾವಣೆಗಳನ್ನು ತರುತ್ತದೆ, ಅವನನ್ನು ಹೆಚ್ಚು ಪ್ರಶಾಂತ ಮತ್ತು ಶಕ್ತಿಯುತವಾಗಿಸುತ್ತದೆ ಮತ್ತು ಅದೇ ಸಮಯದಲ್ಲಿ ಪರಿಸರವನ್ನು ಶಾಂತ ಮತ್ತು ಚೈತನ್ಯದಾಯಕವಾಗಿಸುತ್ತದೆ. ನಿಮ್ಮನ್ನು ಪ್ರೇರೇಪಿಸುವ ಮಂತ್ರವನ್ನು ಪಠಿಸುವುದರಿಂದ ದಿನದ ಸರಿಯಾದ ಆರಂಭವನ್ನು ಒದಗಿಸಬಹುದು. ಇದು ಪ್ರಾಚೀನ ಭಾರತೀಯ ಋಷಿಗಳು ಅರಿತುಕೊಂಡ ಸಂಗತಿಯಾಗಿದೆ ಮತ್ತು ಈ ಸಾಕ್ಷಾತ್ಕಾರವನ್ನು ನಾವು ಇಂದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಖಂಡಿತವಾಗಿಯೂ ಪ್ರೇರಣೆ ಮತ್ತು ಶಾಂತಿ ಎರಡನ್ನೂ ಕಂಡುಕೊಳ್ಳುತ್ತೇವೆ. ಬೆಳಗಿನ ಮಂತ್ರದ ಪಠಣದಿಂದ ಉಂಟಾಗುವ ನಿಶ್ಚಲತೆ ಮತ್ತು ಶಾಂತತೆಯು ಮುಂಜಾನೆ ಶಕ್ತಿಗಳ ಉಲ್ಬಣದೊಂದಿಗೆ ಸೇರಿಕೊಂಡು ನಮ್ಮಲ್ಲಿ ಸಂತೋಷವನ್ನು ತುಂಬುತ್ತದೆ ಮತ್ತು ಮುಂದಿನ ದಿನದ ವೇಗವನ್ನು ಹೊಂದಿಸುತ್ತದೆ. ಪ್ರಾರ್ಥನೆಯು ಜ್ಞಾನಕ್ಕಿಂತ ಹೆಚ್ಚಿನದು. ಜ್ಞಾನದಲ್ಲಿ ಶಕ್ತಿಯ ಮೂಲವು ಒಬ್ಬರ ಸ್ವಯಂ. ಒಬ್ಬನು ಪ್ರಾರ್ಥಿಸಿದಾಗ ಅವನು ತನ್ನ ಸ್ವಂತ ಶಕ್ತಿಗಿಂತ ಹೆಚ್ಚಿನ ಶಕ್ತಿಯ ಮೂಲಕ್ಕೆ ಹೋಗುತ್ತಾನೆ. ನಿಮ್ಮ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸಲು ಬೆಳಗಿನ ಪಠಣಗಳು ಮತ್ತು ಮಂತ್ರಗಳು. ಪ್ರಭಾತ್ ಶ್ಲೋಕಂ ಅಥವಾ ಬೆಳಗಿನ ಮಂತ್ರಗಳು ನೀವು ಎದ್ದ ನಂತರ ಮುಂಜಾನೆ ಜಪಿಸುವ ಪ್ರಾರ್ಥನೆಗಳಾಗಿವೆ. ಮೇಲಾಗಿ 4ರಿಂದ 8ರವರೆಗೆ ದಿನವು ಪ್ರಾರಂಭವಾಗುವ ಸಮಯ ಮತ್ತು ದಣಿದ ಜಗತ್ತು ಇನ್ನೂ ಏರಲು ಅದರ ಗದ್ದಲವನ್ನು ಪ್ರಾರಂಭಿಸಿಲ್ಲ ಜೀವನದೊಂದಿಗೆ. ಹೋಮ್, ಹೌಂ ಅಥವಾ ಹೋಮ್ ಬೆಳಿಗ್ಗೆ ಎದ್ದ ನಂತರ ಪಠಿಸಲು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಇದು ಮೂರು ಶಬ್ದಗಳ ಸಮ್ಮಿಲನವಾಗಿದೆ. ಹ ಹ ಶಬ್ದವು ಹೊಕ್ಕುಳಲ್ಲಿಂದ ಬರುತ್ತದೆ. ಹೊಕ್ಕುಳ ವಿಷ್ಣು ನಿರ್ವಹಣೆ ಅಥವಾ ಸಂರಕ್ಷಕ. ಹೂ ಎಂಬುದು ಸೌರ ಪ್ಲೆಕ್ಸಸ್ನಿಂದ ಬಂದಿದೆ. ಸ್ತನಗಳ ನಡುವಿನ ಬಿಂದು ಬ್ರಹ್ಮ ಸೃಷ್ಟಿಕರ್ತ ಮತ್ತು ಹ್ಮ್ ಎಂಬುದು ಗಂಟಲು ಅಥವಾ ಶಿವ ವಿಧ್ವಂಸಕ. ನೀವು ಔಂ ಎಂದು ಹೇಳಿದಾಗ ದೇಹದ ಈ ಮೂರು ಭಾಗಗಳಲ್ಲಿ ಪ್ರತಿಧ್ವನಿಸುತ್ತದೆ. ಇದು ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದ್ದು ಅದೇ ಸಮಯದಲ್ಲಿ ಚೈತನ್ಯವನ್ನು ನೀಡುತ್ತದೆ ಮತ್ತು ಶಾಂತಗೊಳಿಸುತ್ತದೆ. ಇದು ವಿಶಾಲವಾದ ಶಕ್ತಿಯ ಪೂಲ್ಗಳನ್ನು ಟ್ಯಾಪ್ ಮಾಡಬಹುದಾದ ಒಂದು ನಿಶ್ಚಲತೆಯನ್ನು ಸೃಷ್ಟಿಸುತ್ತದೆ. ನೀವು ಬೆಳಗ್ಗೆ 15ರಿಂದ 20 ನಿಮಿಷಗಳ ಕಾಲ ಇದನ್ನು ಪಠಿಸಿದರೆ ಅದು ನಿಮ್ಮನ್ನು ನಿವಾರಿಸುತ್ತದೆ. ಮಂತ್ರಗಳು ನಮ್ಮನ್ನು ಜ್ಞಾನೋದಯವನ್ನು ಪಡೆಯಲು ಸಿದ್ಧಗೊಳಿಸುವ ಕೀಲಿಯಂತೆ.
ಜಾಗೃತಿ ಮತ್ತು ಆಧ್ಯಾತ್ಮಿಕತೆಯ ಕಡೆಗೆ ಚಲಿಸುವಾಗ ಪ್ರಾಪಂಚಿಕ ಬೇಡಿಕೆಗಳನ್ನು ಪೂರೈಸಲು ನಮಗೆ ಮಾರ್ಗದರ್ಶನ ನೀಡುತ್ತದೆ. ಮಂತ್ರವನ್ನು ಪಠಿಸಿದಾಗ ಅಥವಾ ಕೇಳಿದಾಗ ಹೃದಯ ಮತ್ತು ಆತ್ಮದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರವು ಮತ್ತೊಂದು ಪ್ರಬಲವಾದ ಬೆಳಗಿನ ಮಂತ್ರವಾಗಿದ್ದು, ನೀವು ಎದ್ದಾಗ ನೀವು ಪಠಿಸಬಹುದು. ಓಂ ಭೂರ್ ಭುವಃ ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗಾಯತ್ರಿ ಮಂತ್ರದ ಅರ್ಥ: ನಾವು ಮೂರು ಲೋಕಗಳನ್ನು ಬೆಳಗಿಸುವ ಬೆಳಕಿನ ಮಹಿಮೆಯನ್ನು ಆಲೋಚಿಸುತ್ತೇವೆ: ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ. ನಾನು ಜೀವಂತಗೊಳಿಸುವ ಶಕ್ತಿ, ಪ್ರೀತಿ, ವಿಕಿರಣ, ಪ್ರಕಾಶ ಮತ್ತು ಸಾರ್ವತ್ರಿಕ ಬುದ್ಧಿವಂತಿಕೆಯ ದೈವಿಕ ಅನುಗ್ರಹ. ನಮ್ಮ ಮನಸ್ಸನ್ನು ಬೆಳಗಿಸಲು ನಾವು ದೈವಿಕ ಬೆಳಕನ್ನು ಪ್ರಾರ್ಥಿಸುತ್ತೇವೆ. ಗಾಯತ್ರಿ ಮಂತ್ರವು ಬುದ್ಧಿಶಕ್ತಿಯನ್ನು ಬೆಳಗಿಸಲು ವೈದಿಕ ಪ್ರಾರ್ಥನೆಯಾಗಿದೆ ಮತ್ತು ಇದನ್ನು ಸೂರ್ಯನಿಗೆ ಅಥವಾ ಸವಿತಾ ಎಂದು ಸಂಬೋಧಿಸಲಾಗುತ್ತದೆ. ಇದರರ್ಥ ಎಲ್ಲವೂ ಹುಟ್ಟಿದ್ದು. ಈ ಮಂತ್ರವು ವೇದಗಳ ಅಥವಾ ಜ್ಞಾನದ ಸಾರವನ್ನು ಹೊಂದಿದೆ ಮತ್ತು ಜ್ಞಾನವನ್ನು ನೀಡುವ ಅಧ್ಯಾಪಕರನ್ನು ಪೋಷಿಸುತ್ತದೆ ಮತ್ತು ಚುರುಕುಗೊಳಿಸುತ್ತದೆ. ಇದು ಪವಿತ್ರ ಮಂತ್ರವಾಗಿದ್ದು ಅದರ ಮೂಲಕ ನಾವು ಜೀವನ ಮತ್ತು ಸೃಷ್ಟಿಯಲ್ಲಿ ಇರುವ ಏಕತೆ ಮತ್ತು ಬಹುತ್ವವನ್ನು ಅರಿತುಕೊಳ್ಳುತ್ತೇವೆ. ಆತ್ಮ ಅಥವಾ ದೈವಿಕ ಜೀವಿ ಒಂದೇ, ಆದರೆ ಅದು ತೆಗೆದುಕೊಳ್ಳುವ ರೂಪಗಳು ಹಲವು. ಗಾಯತ್ರಿ ಮೂರು ದೇವತೆಗಳ ತ್ರಿಮೂರ್ತಿಗಳು: ಗಾಯತ್ರಿ, ಸಾವಿತ್ರಿ ಮತ್ತು ಸರಸ್ವತಿ. ಇವುಗಳಲ್ಲಿ ಮೊದಲನೆಯದು ಇಂದ್ರಿಯ ಗುರು, ಎರಡನೆಯದು ಸತ್ಯದ ಗುರು ಮತ್ತು ಮೂರನೆಯದು ಮಾತಿನ ಮಾಸ್ಟರ್. ಈ ಮೂರು ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಇರುತ್ತೇವೆ. ನೀವು ಮುಂಜಾನೆ ಗಂಟೆಗಳಲ್ಲಿ ಗಾಯತ್ರಿ ಮಂತ್ರವನ್ನು ಪಠಿಸಿದಾಗ ಅದು ದಿನದ ಆರಂಭದಲ್ಲಿ ನಿಮ್ಮ ಅಂತರ್ಬೋಧೆಯ ಶಕ್ತಿ ಮತ್ತು ನಿಮ್ಮ ಬೌದ್ಧಿಕ ಸಾಮರ್ಥ್ಯಗಳನ್ನು ಪ್ರಚೋದಿಸುತ್ತದೆ. ಈ ಮಂತ್ರವು ಪರಿಸರವನ್ನು ಬೆಳಕು ಮತ್ತು ಶಾಂತಿಯಿಂದ ತುಂಬುವ ಕಂಪನಗಳನ್ನು ಸೃಷ್ಟಿಸುತ್ತದೆ. ಔಂ ಮತ್ತು ಗಾಯತ್ರಿ ಮಂತ್ರವನ್ನು ಬೆಳಗ್ಗೆ ಅತ್ಯುತ್ತಮವಾಗಿ ಪಠಿಸಿದರೆ ಅವುಗಳನ್ನು ದಿನದ ಇತರ ಸಮಯಗಳಲ್ಲಿ ಕೂಡ ಜಪಿಸಬಹುದು. ಕರದರ್ಶನ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ತು ಗೋವಿಂದಃ, ಪ್ರಭಾತೆ ಕರದರ್ಶನ.
ಕರದರ್ಶನ ಪ್ರಾರ್ಥನೆಯ ಅರ್ಥ: ನಿಮ್ಮ ಬೆರಳುಗಳ ತುದಿಯಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ, ನಿಮ್ಮ ಬೆರಳುಗಳ ತಳದಲ್ಲಿ ಸರಸ್ವತಿ ದೇವಿ, ನಿಮ್ಮ ಬೆರಳುಗಳ ಮಧ್ಯದಲ್ಲಿ ಭಗವಂತ ಗೋವಿಂದ. ಈ ರೀತಿಯಾಗಿ ನಿಮ್ಮ ಅಂಗೈಯನ್ನು ನೋಡು. ಈ ಪ್ರಾರ್ಥನೆಯೊಂದಿಗೆ ನಾವು ನಮ್ಮ ದಿನವನ್ನು ಪ್ರಾರಂಭಿಸಿದಾಗ ನಾವು ನಮ್ಮ ಅಂಗೈಯನ್ನು ನೋಡುತ್ತೇವೆ. ಇದು ಕ್ರಿಯೆಯ 5 ಅಂಗಗಳನ್ನು ಸಂಕೇತಿಸುತ್ತದೆ ಮತ್ತು ನಂತರ ನಾವು ವಿವಿಧ ದೇವತೆಗಳನ್ನು ಆಹ್ವಾನಿಸುತ್ತೇವೆ. ಹಗಲಿನಲ್ಲಿ ನಮ್ಮ ಎಲ್ಲ ಕ್ರಿಯೆಗಳನ್ನು ಸರಿಯಾದ ವರ್ತನೆ, ಸಮರ್ಪಣೆ, ಶಿಸ್ತು ಮತ್ತು ಪ್ರೀತಿಯಿಂದ ನಿರ್ವಹಿಸಲಾಗುವುದು ಎಂದು ನಾವು ಹೇಳುತ್ತೇವೆ. ಈ ಪ್ರಾರ್ಥನೆಯನ್ನು ಅನುಸರಿಸುತ್ತದೆ. ಸಮುದ್ರವಸನೆ ದೇವಿ ಪರ್ವತಾಸ್ಥಾನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಇದರ ಅರ್ಥ, ಸಾಗರವು ನಿಮ್ಮ ಉಡುಪು, ಪರ್ವತ ನಿಮ್ಮ ಎದೆ. ನಾನು ನಿನ್ನ ಮೇಲೆ ಕಾಲಿಡಲಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಮ್ಮ ದೈನಂದಿನ ಕಾರ್ಯಗಳಿಗೆ ಹಾಜರಾಗಲು ನಾವು ಬೆಳಗ್ಗೆ ಹೊರಡುವಾಗ ಅವಳ ಮೇಲೆ ಹೆಜ್ಜೆ ಹಾಕಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಈ ಪ್ರಾರ್ಥನೆಯನ್ನು ಭೂಮಿಗೆ ಅರ್ಪಿಸಲಾಗಿದೆ. ಸುಪ್ರಭಾತಂ. ಸು ಎಂದರೆ ಒಳ್ಳೆಯ ಅಥವಾ ಮಂಗಳಕರ ಮತ್ತು ಪ್ರಭಾತಂ ಎಂದರೆ ಬೆಳಿಗ್ಗೆ. ಮತ್ತು ಈ ಸ್ತೋತ್ರವನ್ನು ಭಗವಂತನನ್ನು ಎಚ್ಚರಗೊಳಿಸಲು ಮತ್ತು ದಿನದ ಆರಂಭದಲ್ಲಿ ಆತನ ಆಶೀರ್ವಾದವನ್ನು ಪಡೆಯಲು ಪಠಿಸಲಾಗುತ್ತದೆ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಂ ಹಾನಿಕಂ. ಇದರ ಅರ್ಥ, ಹೋ ರಾಮ, ಕೌಸಲ್ಯೆಯ ಮಂಗಳಕರ ಮಗುವೇ, ಪೂರ್ವದಲ್ಲಿ ಟ್ವಿಲೈಟ್ ಸಮೀಪಿಸುತ್ತಿದೆ. ಹೋ ಉತ್ತಮ ಪುರುಷರೇ, ಎದ್ದೇಳಿ, ದಿವ್ಯವಾದ ನಿತ್ಯಕರ್ಮಗಳನ್ನು ಮಾಡಬೇಕು ಎಂದನು. ದಕ್ಷಿಣ ಭಾರತದಲ್ಲಿ ಸುಪ್ರಭಾತಂ ಅಥವಾ ಮುಂಜಾನೆಯ ಪ್ರಾರ್ಥನೆಯ ಧ್ವನಿಯಲ್ಲಿ ಎಚ್ಚರಗೊಳ್ಳುವುದು ಸಾಮಾನ್ಯ ಲಕ್ಷಣವಾಗಿದೆ. ನಾವು ಸುಪ್ರಭಾತವನ್ನು ಕೇಳುತ್ತಿರುವಾಗ ಅಥವಾ ಗುನುಗುವಾಗ ನಮ್ಮೊಳಗಿನ ದೈವತ್ವದೊಂದಿಗೆ ನಾವು ಒಂದಾಗುತ್ತೇವೆ. ಸುಪ್ರಭಾತಂ ಎಂದರೆ ಶುಭೋದಯ ಎಂದರ್ಥ ಮತ್ತು ನಾವು ಈ ಸ್ತೋತ್ರವನ್ನು ಹಾಡಿದಾಗ ನಮಗೆ ಮತ್ತು ಜಗತ್ತಿಗೆ ನಾವು ಬಯಸುತ್ತೇವೆ. ಬೆಳಗಿನ ಮಂತ್ರಗಳು ಆತ್ಮದ ದೈವತ್ವವನ್ನು ಸಾಕಾರಗೊಳಿಸುತ್ತವೆ. ಭಕ್ತಿಯ ಮಂತ್ರ ಪಠಣವು ತೀವ್ರವಾದ ವಿದ್ಯಮಾನವಾಗಿದೆ ಮತ್ತು ನಮ್ಮೊಳಗಿನ ದೇವರೊಂದಿಗೆ ಏಕತೆಯನ್ನು ಸೃಷ್ಟಿಸುತ್ತದೆ. ಮಂತ್ರವು ಕೇವಲ ಶಬ್ದವಲ್ಲ, ಇದು ಚೈತನ್ಯದ ದೈವತ್ವವನ್ನು ಸಾಕಾರಗೊಳಿಸುತ್ತದೆ. ಮುಂಜಾನೆ ಪಠಿಸಿದರೆ ಒಂದು ಮಂತ್ರವು ನಮ್ಮೊಳಗಿರುವ ಎಲ್ಲ ಪ್ರಬಲವಾದ ಒಳ್ಳೆಯತನವನ್ನು ತಟ್ಟುತ್ತದೆ.
ಮುಂಜಾನೆ ಜಪ ಮಾಡುವ ಮೂಲಕ ನಾವು ಸ್ಥಾಪಿಸುವ ವಿಶ್ವಕಂಪನಗಳು ನಮಗೆ ಮತ್ತು ಜಗತ್ತಿಗೆ ಯೋಗಕ್ಷೇಮವನ್ನು ಹರಡುತ್ತವೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.